4 ತಿಂಗಳುಗಳ ನಾಪತ್ತೆಯಾಗಿದ್ದ Dr ಬ್ರೋ ಈಗ ಬಿಗ್ ಬಾಸ್ಗೆ ಹೋಗುತ್ತಾರಾ? ಇದೇ ವಿಡಿಯೋ ವೈರಲ್ ಆಗ್ತಾಯಿದೆ ಗೈಸ್. ಏನು ವಿಡಿಯೋ ಗುರು! ಎಲ್ಲರಿಗೂ Girmi Kannada TV YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ ಬಿಟ್ಟು ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮೊದಲು ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ ಮೊದಲು ನೋಡ್ತಿದ್ರೆ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಅಲ್ಲೇ ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಕಳೆದ 4 ತಿಂಗಳುಗಳಿಂದ ಒಂದು ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡದ Dr ಬ್ರೋ ಅವರು ಈಗ ಜಾಹೀರಾತಿನಲ್ಲಿ ಕಾಣಿಸಿಕೊಳ್ಳುತ್ತಿದ್ದಾರಂತೆ. ಕಳೆದ 2-3 ಸೀಸನ್ಗಳಿಂದ Dr ಬ್ರೋ ಅವರು ಬಿಗ್ ಬಾಸ್ ಶೋಗೆ ಹೋಗ್ತಾರೆ ಎಂಬ ಮಾತು ಕೇಳಿ ಬರುತ್ತಿದೆ. ಯಾವಾಗ ಬಿಗ್ ಬಾಸ್ ಶುರು? ಹೌದು, ಸೆಪ್ಟೆಂಬರ್ ಅಂತ್ಯದಲ್ಲಿ ಬಿಗ್ ಬಾಸ್ ಕನ್ನಡ ಸೀಸನ್ 12 ಶೋ ಶುರುವಾಗಲಿದೆ. ಈ ಶೋನಲ್ಲಿ Dr ಬ್ರೋ ಭಾಗವಹಿಸಲಿದ್ದಾರೆ ಎನ್ನಲಾಗಿತ್ತು. ಕಳೆದ ಸೀಸನ್ಗಳಲ್ಲಿ ಆಹ್ವಾನ ಕೊಟ್ಟಿದ್ದರೂ ಕೂಡ Dr ಬ್ರೋ ಮಾತ್ರ ಬಂದಿರಲಿಲ್ಲ. ಆದರೆ ಈ ಬಾರಿ ಬರುವ ಸಾಧ್ಯತೆ ಇದೆ ಅಂತ ಎನ್ನಲಾಗುತ್ತಿದೆ ಮಾಹಿತಿ ಪ್ರಕಾರ. ಯಾಕೆ ವಿಡಿಯೋ ಅಪ್ಲೋಡ್ ಮಾಡ್ತಿಲ್ಲ? ಟ್ರಾವೆಲ್ ಏಜೆನ್ಸಿ ನಡೆಯುತ್ತಿರುವ Dr ಬ್ರೋ ಅವರು ಯಾವ ಕಾರಣಕ್ಕೆ ದೇಶ ಸುತ್ತುತ್ತಿಲ್ಲ ಎಂಬ ಡೌಟ್ಗಳು ಕೂಡ ಇದೆ. ಇದರ ಮಧ್ಯೆ Dr ಬ್ರೋ ಅವರು ಬಿಗ್ ಬಾಸ್ ಸೀಸನ್ 12ಕ್ಕೆ ಹೋಗ್ತಾ ಇದ್ದಾರೆ ಅಂತ ಕೂಡ ವೈರಲ್ ಆಗ್ತದೆ. ನೋಡೋಣ ಏನಾಗುತ್ತಂತ. Dr ಬ್ರೋ ಅವರು ಹೋದರೆ ತುಂಬ ಜಾಲಿ ಇರುತ್ತೆ. Okay guys, next Bigg Boss ಎಲ್ಲ ಬರುತ್ತೆ, ನೋಡೋಣ. ಅದಕ್ಕೋಸ್ಕರ ಸಬ್ಸ್ಕ್ರೈಬ್ ಮಾಡಿಟ್ಕೊಳ್ಳಿ. Thank you.